ಎಸ್ ಚಂದ್ರಕಲಾ, ಇವತ್ತು ಪ್ರಮುಖವಾಗಿ ಸಾಕಷ್ಟು ಬೆಳವಣಿಗೆ ಇದೆ. ಯಾಕಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ವದ ಬೆಳವಣಿಗೆ ನಡೀತಾ ಇರುವಂತದ್ದು. Dharmasthala case ಅಂತ ಅಂದಾಗ ಒಂದಿಲ್ಲ ಒಂದು ಅಪ್ಡೇಟ್ ಇದ್ದೇ ಇರುತ್ತೆ.
ಹೌದು
ಸರ್, ಯಾಕೆಂದ್ರೆ ಈ ಅಪ್ಡೇಟ್ ಗಳನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಧರ್ಮಸ್ಥಳ ಕೇಸ್ನಲ್ಲಿ ಎಲ್ಲವೂ ಕೂಡ ಸತ್ಯ ಬಯಲಾಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು.
ಹೌದು ಹೌದು ಹೌದು.
ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬ್ರೇಕಿಂಗ್ ಇದೆ, ಬ್ರೇಕಿಂಗ್ ಕೂಡ ನೋಡ್ತಾ ಹೋಗೋಣ.
ಎಸ್ ನೋಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಒಂಥರ ಹೆಂಗೆ ಅಂತಂದ್ರೆ ದಿನದಿಂದ ದಿನಕ್ಕೆ ಪುಷ್ಟಿ ಸಿಗ್ತಾ ಇದೆ. ದೂರುದಾರ ಜಯಂತ್ ಹಿಂದೆ ಬಿದ್ದಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದಂತೆ ಟಿ ಜಯಂತ್. ಟಿ ಜಯಂತ್ ಮನೆಯಲ್ಲಿ ಎಸ್ಐಟಿಯಿಂದ ಮಹಜರು ಇವತ್ತು ನಡೆದಿರುವಂತದ್ದು. ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆತಂದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಫುಲ್ ಗ್ರಿಲ್ ಎತ್ತು ಬಿಟ್ಟಿದ್ದಾರೆ. ಯೂಟ್ಯೂಬರ್ ಸಮೀರ್ ಎಂಡಿಗೂ ಕೂಡ ಇವತ್ತು ಕಾಕಿ ಡ್ರಿಲ್ ನಡೆಸಿದೆ. ಸುಜಾತ ಭಟ್ ಇತ್ತ ದಿನಕ್ಕೊಂದು ದಿನಕ್ಕೊಂದು ಸಂಚಲನ ಹೇಳಿಕೆಯನ್ನ ಕೊಡ್ತಿದ್ದಾರೆ. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್, ಈಗಾಗಲೇ ಹೇಳ್ದ ಹಾಗೆ ಒಂದು ಕಡೆ ಸಮೀರ್ ಎಂಡಿ, ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಸುಜಾತಾ ಭಟ್, ಅಷ್ಟೇ ಅಲ್ಲದೆ ಜಯಂತ್.
ಎಸ್
ಹೆಂಗೆ ಅಂತಂದ್ರೆ ಈ ಕುಖ್ಯಾತ ಗ್ಯಾಂಗ್ ಅಂತ ಹೇಳ್ತೀವಲ್ಲ, ಆ ಗ್ಯಾಂಗ್ಗೆ may be may not be ಇವರು ಸೇರ್ಕೊಂಡ್ಬಿಡ್ತಾರೇನೋ ಅಂತ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಯಾಕಂತಂದ್ರೆ ದಿನಕ್ಕೊಂದು ತಿರುವನ್ನ ಕೊಡ್ತಿದ್ದಾರೆ, ದಿನಕ್ಕೊಂದು ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ರಾಜ್ಯದ ಜನತೆಯ ತಲೆಗೆ ಹುಳ ಬಿಡೋದಲ್ಲದೆ ಎಸ್ ಐ ಟಿ ಅಧಿಕಾರಿಗಳನ್ನು ಕೂಡ ಕನ್ಫ್ಯೂಸ್ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.
ಎಸ್ ಹ್ಮ್
ಇಷ್ಟು ದಿನ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಇದೆ ಅನಾಮಿಕ ಏನು ಈ ಹಿಂದೆ ಆ ಚಿನ್ನಯ್ಯ ಇದ್ದ ಒಂದೂವರೆ ತಿಂಗಳು ವಾಸ್ತವ್ಯವನ್ನ ಹೂಡಿದಂತೆ.
ಹ್ಮ್ ಹೌದು.
ಅದ್ ಯಾವಾಗ ಇಲ್ಲಿ ಜಯಂತ್ ಅವ್ರ ಮನೆಗೆ ಬಂದ ಅನ್ನೋದೇ ಕನ್ಫ್ಯೂಷನ್. ಅಂದ್ರೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹಾರಾಟ ಯಾಕೆ ಬೇಕಿತ್ತು ಅಂತ
ಎಸ್ ಎಸ್ ಚಂದ್ರಕಲಾ, ಈಗ ಈ Dharmasthala case ಅಂತ ಅಂದಾಗ ಎಲ್ಲಿಂದ ಹೋಗಿ ಎಲ್ಲಿವರೆಗೂ ಬಂದ್ಬಿಡ್ತು ನೋಡಿ.
ಮುಟ್ಟುತ್ತೆ ಅಂತ ಗೊತ್ತಿಲ್ಲ.
ಹಾ, ಯಾಕಂದ್ರೆ ಎಲ್ಲಿಂದ ಹೋಗಿ ಎಲ್ಲಿಗೆ ಬಂದ್ಬಿಡ್ತು ಅಂತಂದ್ರೆ ಈಗ ನೋಡಿ, ಚಿನ್ನಯ್ಯನಿಗೆ ಆಶ್ರಯ ನೀಡಿದಂತ ಟಿ ಜಯಂತ್ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬೆಂಗಳೂರಿಗೆ ಕರ್ಕೊಂಬಂದ್ರು.
ಹ್ಮ್ ಹೌದು.
ಚಿನ್ನಯ್ಯನನ್ನ ಕರ್ಕೊಂಬಂದು ಅದೇ ಮಾಸ್ಕ್ ಮ್ಯಾನ್ ಅದೇ ಮಾಸ್ಕ್ ಹಾಕೊಂಡೆ ಮತ್ತೆ ಬಂದ.
ಹ್ಮ್
ಆ ಏನೋ ಇದು ಪಿಂಡದಲ್ಲಿ ಇರುವಂತಹ ಒಂದು ಮನೆ ಹತ್ರ ಟಿ ಜಯಂತ್ ಅಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಸರ್ಚ್ ಅನ್ನ ಮಾಡಿದ್ರು, ಒಂದಿಷ್ಟು ದಾಖಲೆಗಳು ಸಿಕ್ತು.
ಹೌದು, ಪೀಣ್ಯ. ಹ್ಮ್
ದಾಖಲೆಗಳ ಜೊತೆಗೆ ಒಂದು ಪ್ರಮುಖವಾದಂತ ಎಸ್ ಐ ಟಿಗೆ ಒಂದಿಷ್ಟು ಆ ಮಾಹಿತಿಗಳು ಸಿಕ್ಕಿದೆ.
ಹೌದು.
ಯಾಕೆ, ಏನ್ ಕತೆ, ಮತ್ತೊಂದು ಬೇರೆ ಒಂದಿಷ್ಟು ವಾಹಿನಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೇರೆ ವಾಹಿನಿಗಳಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ಜಯಂತು ಎಲ್ಲ ಬಾಯ್ ಬಿಟ್ಬಿಟ್ಟಿದ್ದಾನಂತೆ, ಎಲ್ಲ ಕೂಡ ಸತ್ಯ ಕಕ್ಕಿಬಿಟ್ಟಿದ್ದಾನಂತೆ.
ಹ್ಮ್ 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 ಹ್ಮ್
ನೋಡ್ರಿ, ನಾವು ಎಲ್ಲ ಹೇಳಿದ್ದು ಊಹಾಪೂಹ, ಎಲ್ಲವೂ ಕೂಡ ನಾವು ಸುಳ್ಳನ್ನ ಹೇಳಿದ್ವಿ, ನನ್ನ ಮೇಲೆ ಏನ್ ಕ್ರಮವನ್ನು ಕೈಗೊಳ್ಬೇಕು ಅದನ್ನು ಕೈಗೊಳ್ಳಿ, ಪರವಾಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ದೇವಸ್ಥಾನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ಇವರು ದೆಹಲಿ ಟು ಬೆಂಗಳೂರು ಬೆಂಗಳೂರು ಟು ದೆಹಲಿ, ಈ ಧರ್ಮಸ್ಥಳ, ಈ ಸುತ್ತಾದರಲ್ಲ, ಈ ಎಲ್ಲಾ ಸುತ್ತಾಟದ ಹಿಂದೆ ಯಾರು ಕಾಣದ ಕೈಗಳಿದ್ದಾವೆ.
ಬೆಂಗಳೂರು ಟು ದೆಹಲಿ.
ಯಾಕಂದ್ರೆ ಇದೇ ಮನೆಯಲ್ಲಿ ಒಂದಿಷ್ಟು ಬುಡೆ ಕೊಟ್ಟಿದ್ದಾರಂತೆ.
ಹ್ಮ್ ಹ್ಮ್
ಬುರುಡೆ ಕೊಟ್ಟಿದ್ದು ಟಿ ಜಯಂತ್ ಮನೆಯಲ್ಲಿ, ಇದೇ ಮನೆಯಲ್ಲಿ ಅಂತೆ. ಅಂದ್ರೆ ಈ ಚಿನ್ನಯ್ಯನಿಗೆ ಬುರುಡೆ ಯಾರು ಕೊಟ್ರು ಅಂತಂದ್ರೆ ಇದೇ ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದು ಜಯಂತ್ ಅಂತೆ.
ಹ್ಮ್ ಜಯಂತ್ ಹೇಳಿ.
ನೋಡಿ, ಇದೇ ಜಯಂತ್, ಈ ಜಯಂತ್ ಎಲ್ಲಿಂದ ತೊಗೊಂಬಂದ, ಯಾವ ಲ್ಯಾಬ್ ಇಂದ ಕದ್ಕೊಂಬಂದ, ಇವನಿಗೆ ಯಾರು ಹೇಳಿದ್ರು, ಅದೆಲ್ಲವೂ ಕೂಡ ತನಿಖೆ ಆಗುತ್ತೆ. ಆ ತನಿಖೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಸರಿ ಸುಮಾರು ಆರು ಗಂಟೆಗಳ ಕಾಲ ಮನೆಯಲ್ಲಿ, ಒಂದಲ್ಲ ಒಂದಲ್ಲ ಎರಡಲ್ಲ, ಆರು ಗಂಟೆಗಳ ಕಾಲ ಚಂದ್ರಕಲಾ.
ಹ್ಮ್ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಹೌದು.
ಯಾಕಂದ್ರೆ ಒಂದೇ ಮನೆಯಲ್ಲಿ ಒಂದಿಷ್ಟು ವಿಚಾರಣೆ, ಒಂದಿಷ್ಟು ಸ್ಥಳ ಮಹಜರು ಮಾಡ್ತಾರೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಆರು ಗಂಟೆ ತಂದಿದ್ದಾರೆ.
ಹ್ಮ್ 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 ಸಿಕ್ಕಿರುತ್ತೆ ಸಿಕ್ಕಿರುತ್ತೆ.
ಹಾಗಾದ್ರೆ ಮಹತ್ವದ ದಾಖಲೆ ಸಿಕ್ಕಿರ್ಬೇಕಲ್ಲ ಎಸ್ ಐ ಟಿಗೆ.
ಈಗ ನೋಡಿ, ಈಗ ಈತನ ಚಿನ್ನಯ್ಯನ ಮೊಬೈಲ್ ಫೋನ್ ವಶಪಡಿಸ್ಕೊಂಡಿದ್ದಾರೆ.
ಹಾ
ಆತ ಧರಿಸಿದಂತಹ ಬಟ್ಟೆಗಳಾಗಿರ್ಬೋದು, ಏನು ಈಗಾಗಲೇ ತಿಮ್ರೋಡಿಯವರ ಮನೆಯಲ್ಲಿ ವಾಸ್ತವ್ಯ ಹೂಡಿದಂತಹ ಸಂದರ್ಭದಲ್ಲಿ ಎರಡು ಮೊಬೈಲ್ ಫೋನ್ಗಳನ್ನ ವಶಪಡಿಸ್ಕೊಂಡಿದ್ದಾರೆ.
ಹೌದು, ಹ್ಮ್ ಹೌದು, ಎಸ್, ಹೌದು, ಅಫ್ಕೋರ್ಸ್.
ಒಂದು ಕೀಪ್ಯಾಡು, ಇನ್ನೊಂದು ಆಂಡ್ರಾಯ್ಡ್.
ಹ್ಮ್
ಅಲ್ಲಿ ಅಲ್ಲೂ ಕೂಡ ಸಿಕ್ಕಿದೆ. ಇಲ್ಲಿ ಜಯಂತ್ ಮನೆಯಲ್ಲೂ ಕೂಡ ಈ ಚಿನ್ನಯ್ಯ ತಂಗಿದ್ದ ಅನ್ನೋದಕ್ಕೆ ಒಂದಷ್ಟು ಪುರಾವೆಗಳನ್ನು ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ತಗೊಂಡಿರುವಂತಹ ಆ, ದಾಖಲೆಗಳು ಕೂಡ ದೊರೆತಿರುವಂತ.
ಹ್ಮ್ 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 ಎಸ್,
ಬಟ್ ಇಲ್ಲಿ ಗೊತ್ತಾಗ್ತಾ ಇರೋದೇನು, ಇಲ್ಲಿ ಈ ನಾಲ್ಕೈದು ಜನರ ಹೆಸರು ಪ್ರಸ್ತಾಪ ಆಗ್ತಾ ಇರೋದ್ರ ನಡು ನಡುವೆನೆ ಈ ಜಯಂತ್ ಅನ್ನುವಂತಹ ವ್ಯಕ್ತಿ ಒಂದಷ್ಟು ದಾಖಲೆಗಳನ್ನ ಹಿಡ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಹಾ ಹೌದು ಹೌದು ಆ ದಾಖಲೆಗಳನ್ನ ನೋಡಿದ ತಕ್ಷಣ ಎಸ್ ಐ ಟಿ ಅಧಿಕಾರಿಗಳು ಕೂಡ ದಂಗಾಗ್ಬಿಡ್ತಾರೆ.
ಬಹಳಷ್ಟು ದೂರುದಾರ, ಎರಡನೇ ದೂರುದಾರ ಅಂತ ಹೇಳ್ಬಿಡ್ತೀವಿ ನಾವು. ಹಾ ಹ್ಮ್ ಹ್ಮ್
ಹೌದು, ಇಷ್ಟೊಂದೆಲ್ಲ ಪ್ರೂಫ್ ಇಟ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ಮೇ ಬಿ ಈ ಪ್ರಕರಣಕ್ಕೆ ಎಲ್ಲೋ ಒಂದು ಕಡೆ ತಿರುವು ಸಿಗುತ್ತೆ. ಈತನನ್ನ ವಿಚಾರಿಸಿದ್ರೆ, ವಿಚಾರಣೆ ಮಾಡಿದ್ರೆ ಇದರ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಈ ಜಯಂತ್ನತ್ತ ಮುಖವನ್ನ ಮಾಡ್ತಾರೆ.
ಹೌದೌದು, ಎಲ್ಲವೂ ಕೂಡ ಎಸ್ ಎಸ್
ಆದ್ರೆ ಜಯಂತ್ ಮಾಡಿದ್ದೆಲ್ಲವೂ ಕೂಡ ಹೆಂಗಿತ್ತು ಅಂತಂದ್ರೆ ಈ ತಲೆ ಮೇಲೆ ಹೊಡೆದಂಗ್ ಸುಳ್ಳು ಹೇಳ್ಬಿಟ್ಟಿದ್ದಾರೆ ಎಸ್ I T ಅಧಿಕಾರಿಗಳು ಇಲ್ಲೂ ಕೂಡ.
ಎಸ್ ಎಸ್ ಆ ಆ ಕಾನ್ಫಿಡೆನ್ಸ್ ಆ ಕಾನ್ಫಿಡೆನ್ಸ್ ನೋಡಿದಾಗ ನಿಜಕ್ಕೂ ಕೂಡ ನಮ್ಗೆ ಅನಿಸ್ತಾ ಇತ್ತು, ಏನಪ್ಪಾ ಟಿ ಜಯಂತ್ ಅವರು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಕಲ್ಲೇರಿ ಎಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿತ್ತಾ?
ಹಾ ಹ್ಮ್ ಹೌದು.
ಎರಡ್ ಸಾವಿರ ಹತ್ತೊಂಬತ್ತು ಎರಡ್ ಸಾವಿರ ಈ ಎರಡ್ ಸಾವಿರ ಒಂಬತ್ತು ಎರಡ್ ಸಾವಿರ ಹತ್ತರ ವಿಚಾರಣೆ ಸಂದರ್ಭದಲ್ಲಿ ಒಂದಿಷ್ಟು ಆ ಬಾಲಕಿಯ ಶವವನ್ನು ನೋಡಿದ್ದೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಭರವಸೆ ಕೊಟ್ಟಾಗ, ಹೇ ಹೌದಪ್ಪ, ಈ ಕೇಸ್ಗೆ ಒಂದು ಇತ್ಯರ್ಥ ಹಾಡೇ ಬಿಡ್ತಾರೆ ಅನ್ನುವಂಥದ್ದು, ಬುರುಡೆ ಸಿಕ್ಕೇ ಬಿಡುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಸೊ ಆ ವಿಚಾರ ಮಾತಾಡ್ತಾ ಇದ್ರಿ ಚಂದ್ರಕಲಾ ನೀವು.
ಎಸ್ ಎಸ್ ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸ್ತಾ ಹೋಗೋಣ ಸಿರಾಜ್.
ಎಸ್ ಹ್ಮ್
ಈಗಾಗಲೇ ನಾವು ನೋಡ್ತಾ ಇದ್ವಿ ಜಯಂತ್ ಬಾಡಿಗೆ ಮನೆಗೆ ಇವತ್ತು ಈತ ಬಾಡಿಗೆ ಮನೆಯಲ್ಲಿ ನೆಲೆಸಿರ್ತಾನೆ. ಜಯಂತ್ ಬಾಡಿಗೆ ಮನೆಯಲ್ಲಿ ಸಾಕಷ್ಟು ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು.
ಹ್ಮ್ ಹ್ಮ್
ಆಸ್ತಿ ಆದಾಯಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಜಯಂತ್ ಮನೆ ಮೇಲಿರುವ ಕೊಠಡಿ ಕೂಡ ತಪಾಸಣೆ ಆಗಿದೆ. ಜಯಂತ್ ವಾಸ ಇರುವಂತಹ ಮನೆ ಮೇಲೆ ಇರುವಂತಹ ಕೊಠಡಿ ಇದು. ಈ ಕೊಠಡಿಯಲ್ಲೂ ಕೂಡ ಕಂಪ್ಲೀಟ್ ಶೋಧ ಕಾರ್ಯವನ್ನು ನಡೆಸಿದ್ದಾರೆ.
ಎಸ್
ಬುರುಡೆ ತಂದು ಕೊಠಡಿ ಒಳಗೆ ಇಟ್ಟಿದ್ದಂತೆ ಈ ಚಿನ್ನಯ್ಯ.
ಹ್ಮ್ ಹ್ಮ್
ಕೊಠಡಿಯಲ್ಲಿ ಬುರುಡೆ ಬಗ್ಗೆ ಎಸ್ ಐ ಟಿ ಮಹಜರನ್ನ ನಡೆಸಿದೆ. ಷಡ್ಯಂತ್ರದ ಗ್ಯಾಂಗ್ಗೆ ಈಗ ಗಂಡಾಂತರ ಕಾದಿದೆ.
ಎಸ್, ಗಂಡಾಂತರನೇ ಅಂತ.
ಈಗ ಭಯ ಈಗ ಸ್ಟಾರ್ಟ್ ಆಗಿದೆ.
ಅಂತಾನೆ ಹೇಳ್ಬೋದು. ಹ್ಮ್ ಹ್ಮ್
ಆಕ್ಚುಲಿ ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ಯಾರು ಎಷ್ಟೇ ನಾಟಕ ಮಾಡಿದ್ರು ಕೂಡ ಅದಕ್ಕೆ ಒಂದು ಇತಿಶ್ರೀಯನ್ನ ಎಸ್ ಐ ಟಿ ಅಧಿಕಾರಿಗಳು ಹಾಡೆ ಆಡ್ತಾರೆ. ಇವರೆಷ್ಟೇ ನಾಟಕ ಮಾಡ್ಬೋದು ನೋಡಿ, ಈಗಾಗಲೇ ಒಂದು ವಿಕೆಟ್ ಡೌನ್ ಆಗೋಯ್ತು. ಇನ್ನು ಸುಜಾತಾ ಭಟ್ ಅನ್ನುವಂಥ ಒಂದು ವಿಕೆಟ್ ಇದೆಯಲ್ಲ, ತಾವಾಗಿ ತಾವೇನೆ ಈಗ ತಪ್ಪನ್ನ ಒಪ್ಕೊಂಡ್ಬಿಟ್ರು.
ಎಸ್ ಹ್ಮ್ ಹೌದು
ನಾನು ಇದೆಲ್ಲವೂ ಕೂಡ ಸುಳ್ಳು, ನಾನು ಆಸ್ತಿಗಾಗಿ ಈ ರೀತಿ ನಾಟಕ ಮಾಡಿದೆ, ನನ್ಗೆ ಹೇಳ್ಕೊಟ್ರು, ಸೊ ಹಾಗಾಗಿ ನಾನು ಈ ರೀತಿ ಸುಳ್ಳನ್ನ ಹೇಳಿದ್ರು ಅಂತ ತಾವಾಗಿ ತಾವೇನೆ ಈಗಾಗಲೇ ಆ ಅವ್ರು ಆಡಿದಂಥ ನಾಟಕಕ್ಕೆ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಟ್ಟುಬಿಟ್ರು.
ಹೌದು
ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅದಕ್ಕೆ ಏನ್ ಮಾಡ್ಬೇಕು ಮಾಡ್ತಿದ್ದಾರೆ.
ಎಸ್
ಬಟ್ ಇಲ್ಲಿ ನೋಡಿ, ಎಷ್ಟು ದಿನ ಅಂತ ನಾಟಕ ಆಡಕ್ಕಾಗುತ್ತೆ ಸಿರಾಜ್? ಎಷ್ಟು ದಿನ?
ಒಂದಿನ, ಎರಡು ದಿನ, ಮೂರು ದಿನ.
ಒಂದ್ ತಿಂಗಳು, ಎರಡು ತಿಂಗಳು.
ಹ್ಮ್
ಇವ್ರು ನೋಡಿ ಬರೋಬ್ಬರಿ ಹದಿಮೂರು ವರ್ಷದಿಂದಲೂ ಕೂಡ.
ಇಲ್ಲ, ಈ ಪ್ಲಾನೇ ಒಂದು ಆರರಿಂದ ಒಂದೂವರೆ ವರ್ಷದ ಹಿಂದೆ ಆರಂಭ ಆಗಿತ್ತು ಅನ್ನುವಂಥ ಮಾಹಿತಿ.
ಹ್ಮ್ ಹೌದು
ಬಟ್ ಎಷ್ಟೊಂದು ಓಡಬೇಕು ಅಂತಂದ್ರೆ ಇದು ಬರೀ ಟ್ರೈಲರು, ಪಿಕ್ಚರ್ ಅಭಿ ಬಾಕಿ ಅಂತಾರಲ್ಲ, ಸೊ ಹಂಗಾಗೋಗ್ಬಿಟ್ಟಿದೆ ಕತೆ.
ಹ್ಮ್ ಹೌದು ಹೌದು ಹ್ಮ್
ನೋಡಿ, ಇವತ್ತು ಜಯಂತ್ ಬಾಡಿಗೆ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ದಾಖಲೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಜಯಂತ್ ಅವರ ಹೆಂಡತಿಯ ಫೋನ್ ಕೂಡ ಅವರು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿ ಒಂದಿಷ್ಟು ಬರ್ತಾ ಇರುವಂಥ ಮೂಲಗಳ ಮಾಹಿತಿ ಪ್ರಕಾರ.
ವಶಕ್ಕೆ ಪಡ್ಕೊಂಡಿದ್ದಾರೆ. ಹ್ಮ್ ಹ್ಮ್
ನೋಡಿ, ಚಿನ್ನಯ್ಯ ಎಲ್ಲಿದ್ದ, ಯಾವ ರೂಮಲ್ಲಿದ್ದ, ಯಾವ ರೂಮಲ್ಲಿ ಬುರುಡೆಗಳನ್ನ ಇಟ್ಟಿದ್ದ, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇಂಚಿಂಚು ಮಾಹಿತಿ.
ಹ್ಮ್
ಸುಮಾರು ಸರಿಸುಮಾರು ಆರು ಗಂಟೆ ಅಂತಂದ್ರೆ ಏನು ಸಹಜವಾದ ಮಾತಲ್ಲ ಚಂದ್ರಕಲಾ. ಇಲ್ಲಿ ಹಾ ಚಿಕ್ಕ ಮನೆ, ಒನ್ ಬಿ ಎಚ್ ಕೆ ಮನೆ ಇರ್ಬೋದು ಮೋಸ್ಟ್ಲಿ, ಅಥವಾ ಟೂ ಬಿ ಎಚ್ ಕೆ ಇರ್ಬೋದು.
ನೋಡಿ, ಆ ಬಾಡಿಗೆ ಮನೆ ಅಂದ್ರೆ ಚಿಕ್ಕ ಮನೆ, ಒಂದು ಹಾಲು, ಬೆಡ್ರೂಮು. ಹ್ಮ್
ಯಾಕಂದ್ರೆ ಅಲ್ಲಿ ನೋಡ್ತಾ ಇದ್ರೆ ಒಂದಿಷ್ಟು ಒನ್ ಬಿ ಎಚ್ ಕೆ ಮನೆ ತರಾನೇ ಕಾಣಿಸ್ತಾ ಇದೆ.
ಹೌದೌದೌದು.
ಸೊ ಅದೇ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದಂಥ ಟಿ ಜಯಂತು ಈ ಷಡ್ಯಂತ್ರ, ಈ ಗ್ಯಾಂಗ್ ಹೆಂಗ್ ಸೇರಿಸ್ಕೊಂಡ ಅನ್ನುವಂಥ ಬಗ್ಗೆ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ.
ಹ್ಮ್ ಹೌದು.
ಯಾಕಂದ್ರೆ ಚಿನ್ನಯ್ಯನ ಒಂದಿಷ್ಟು ತಮಿಳುನಾಡಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂತ ಇದ್ರು, ಅಷ್ಟರಲ್ಲೇ ಟಿ ಜಯಂತ್ ಮನೆ ಸಾಧ್ಯತೆ ಆಯಿತು. ಸೊ ಇದಾದ ನಂತರ ಗಿರೀಶ್ ಮಟ್ಟಣ್ಣವರ ಮನೆಯು ಕೂಡ ಶೋಧ ಮಾಡೋದು ಇನ್ನೇನು ಬಾಕಿ ಇದೆ, ಅದೇನು ದೊಡ್ಡ ವಿಷಯ ಅಲ್ಲ ಇದು.
ಹ್ಮ್ ಅಲ್ಲ, ಅವರೆಲ್ಲದಕ್ಕೂ ಸ್ವಾಗತ ಮಾಡ್ತೀವಿ ಅಂತ ಹೇಳಿದಾರಲ್ಲ ಈಗ.
ಯಾಕೆ ಹ್ಮ್ ಹಾ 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 ಸ್ವಾಗತ ಮಾಡ್ಲಿ, ಪರವಾಗಿಲ್ಲ, ಮಾಡ್ಲಿ ಮಾಡ್ಲಿ.
ಅಲ್ಲ, ಮಾಧ್ಯಮಗಳು, ಹಾ, ಅವರು ಮಾಧ್ಯಮಗಳು ಕೇಳುವಂತಹ ಪ್ರಶ್ನೆಗೂ ಕೂಡ ಒಂಥರ ಉಡಾಫೆ ಉತ್ತರವನ್ನ ಕೊಡ್ತಾರೆ. ಹೆಂಗೆ ಅಂತಂದ್ರೆ, ನೋಡಿದೀರಾ ನೀವು, ನೋಡಿದೀರಾ.
ಹೌದು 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 ಬೇರೆ ಹ್ಮ್ ಹ್ಮ್
ಸೊ ಯಾವ ರೀತಿ ಅಂತಂದ್ರೆ ಟ್ರೋಲ್ ಆಗೋ ತರನೇ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. So S I T ಅಧಿಕಾರಿಗಳನ್ನು ಕೂಡ ಅಲ್ಲಿ ಒಂಥರ ಹೆಂಗೆ ಅಂತಂದ್ರೆ ಈ ಸುಮ್ನೆ ಅವ್ರನ್ನು ಕೂಡ ಹೆಂಗೆ ಅಂತಂದ್ರೆ ಟ್ರೋಲ್ ಮಾಡೋ ತರನೇ ಹೇಳಿಕೆಗಳನ್ನ ಕೊಡ್ತಾ ಇರೋದು.
S S ಹ್ಮ್ ಹ್ಮ್ ಹೌದು.
ಸೊ ಎಲ್ಲೋ ಒಂದು ಕಡೆ ಗಿರೀಶ್ ಮಠನ್ ಅವ್ರಿಗೆ ಅವ್ರ ತಪ್ಪಿನ ಅರಿವು ಇಲ್ಲಿವರೆಗೂ ಕೂಡ ಆಗ್ತಾ ಇಲ್ಲ.
ಅಂದ್ರೆ ಮಾಧ್ಯಮದವರು ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಮಾಡ್ತಾರೆ ಅಂತ ಗಿರೀಶ್ ಮಟ್ಟಣ್ಣವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ಹ್ಮ್
ಅವರು ಕೇಳೋಕ್ಕಿಂತ ಮುಂಚೆನೆ ಇದೆಲ್ಲ ಹೇಳ್ಬಿಡ್ತಾರೆ. ಅದಾದ ನಂತರ ನೋಡ್ರಿ ನಾವು ಉತ್ತರ ಹಿಂಗ್ ಕೊಟ್ವಿ, ಹೌದು ನನಗೆ ಎಸ್ ಐ ಟಿ ಅಧಿಕಾರಿಗಳು ಕರೀತಾ ಇದ್ದಾರೆ, ಆ ಇದು ಠಾಣೆಗಳ ಒಳಗಡೆ ಹೋಗ್ತಾ ಇದ್ದಾಗೆ ಮೈ ನಡುಗುತ್ತು ನನಗೆ, ಆ ಇವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, ಹಾ ಸೊ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನುವಂಥದ್ದು.
ಹೌದು. ಹ್ಮ್ ಹ್ಮ್ ಹೌದು, ಭಾರತದ ಭೂಪಟವನ್ನ ತೋರಿಸಿದ್ರು. ಹ್ಮ್
ಅದಾದ ನಂತರ ಆಯ್ತಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂತಂದ್ರೆ ಉಡಾಫೆ ಉತ್ತರಗಳಿಗಿಂತ ಈಗೇನು ಮಾತಾಡ್ತಾ ಇದ್ದಲ್ಲ, ಹೌದ್ರಿ ನಿಮ್ಮ ಹತ್ರ ದಾಖಲೆಗಳೇನ ಇದ್ರೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ತನಿಖೆ ಆಗಲಿ, ಅದನ್ನ ಬಿಟ್ಬಿಟ್ಟು ಈ ರೀತಿಯಾದಂಥ ಮಾಧ್ಯಮಗಳಿಗೆ ಉಡಾಫೆ ಉತ್ತರಗಳನ್ನು ಕೊಡೋದಾಗಿರ್ಬೋದು.
ಹ್ಮ್ ಹ್ಮ್
ನೀವು ಮಾತಾಡೋದ್ರಿಂದ ಏನು ಸಂದೇಶ ಕೊಡ್ತಾ ಇದ್ದೀರಾ ಹೇಳಿ?
ಇದೆಲ್ಲ ಏನು?
ಹೌದಾ, ಸರಿಯಾದಂಥ ಒಂದಿಷ್ಟು ನ್ಯಾಯ ಸಿಗಬೇಕಾದಂಥವು ಕೂಡ ಇದೀಗ ಎಲ್ಲ ಹಳ್ಳ ಹಿಡಿದೋಗ್ಬಿಟ್ಟಿದೆ ಕೇಸು.
ಹೌದು ಹೌದು, ಹಂಗೆ ಆಗಿದೆ.
ಸೊ ಸರಿಯಾದಂಥ ನ್ಯಾಯ ಸಿಗ್ತಾ ಇತ್ತು ಒಂದಿಷ್ಟು, ಹೌದಪ್ಪ ಇವರು ಸೌಜನ್ಯ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಎಲ್ಲರೂ ಕೂಡ ನಂಬಿದ್ರು ಅವರನ್ನ.
ಎಲ್ಲರೂ ಕೂಡ ನಂಬಿದ್ರು, ಹೌದು ಇವರು ಸೌಜನ್ಯ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಯಾರೇ ಹಿಂದೆ ಸರಿದ್ರು ಕೂಡ ಇವ್ರು ಹಿಂದೆ ಸರಿಯೋದಿಲ್ಲ, ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಕಾರ್ಯಕರ್ತರು, ಸಾಕಷ್ಟು ಹೋರಾಟಗಾರರು ಇವರ ಮೇಲೆ ಬ ರಾಜ್ಯದ ಪ್ರತಿಯೊಬ್ಬರು ಕೂಡ ಅವರ ಮೇಲೆ ಭರವಸೆಗಳನ್ನ ಇಟ್ಟಿದ್ರು.
ಹೌದು, ಇಡೀ ರಾಜ್ಯದ ಜನತೆ ಕೂಡ. ಹೌದು,
ಸೊ ಒಂದಿಷ್ಟು ಈ ಭರವಸೆಗಳನ್ನ ಇದು ಮುಖವಾಡ ಬಯಲ್ಗಳ ಆದಂತಹ ಸಂದರ್ಭದಲ್ಲಿ ಒಂದೊಂದೇ ಈ ಬಯಲ್ಗಳಾಗ್ತಾ ಇದೆ ಅಲ್ಲ ಮುಖವಾಡ, ಇದೆಲ್ಲವೂ ಕೂಡ ಹೊರಗೆ ಬೀಳುವಂತ ಕೆಲಸವೂ ಕೂಡ ಆಗ್ತಾ ಇದೆ. ನೋಡಿ, ಬೆಂಗಳೂರಿನಲ್ಲಿ ಬುರುಡೆ ಷಡ್ಯಂತ್ರ ಅನ್ನುವಂಥದ್ದು ಏನಿದೆಯಲ್ಲ, ಸೊ ಬೆಂಗಳೂರಿನಲ್ಲಿ ಹೇಗಾಯಿತು, ಏನ್ ಕತೆ, ಎಲ್ಲಿಂದ ಆರಂಭ ಆಯಿತು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು.
ಎಸ್ ಸಚಿನ್. ಹ್ಮ್
ನೋಡಿ, ಜಯಂತ್ ಏನಿದ್ದ ಬಾಡಿಗೆ ಮನೆಯಲ್ಲಿ ಒಂದಿಷ್ಟು ತಲಾಶನ್ನ ಮಾಡ್ತಾ ಇರುವಂತಹ ಎಸ್ ಐ ಟಿ ಅಧಿಕಾರಿಗಳು. ಸೊ ಜಯಂತ್ ನಿವಾಸದಲ್ಲಿ ಸಿದ್ಧವಾಯ್ತಾ ರಣವ್ಯೂಹ? ಯಾಕಂದ್ರೆ ಇಲ್ಲೇ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರ ಅವರು, ಯಾವ ರೀತಿಯಾಗಿ ಪ್ಲಾನ್ ಅನ್ನ ಹಣದಿದ್ರು, ಯಾರ ಬಗ್ಗೆ ಪ್ಲಾನ್ಗಳನ್ನ ಹಣದಿದ್ರು, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೋ, ಧರ್ಮಸ್ಥಳದಲ್ಲಿ ಇರುವಂತ ವ್ಯಕ್ತಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೋ, ಯಾರ ಮೇಲೆ ಇವರು ಷಡ್ಯಂತ್ರ ಮಾಡಬೇಕು ಅನ್ನುವಂಥ ಬಗ್ಗೆಯೂ ಕೂಡ ಹಣದಿದ್ರು. ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಜಯಂತ್ ಮನೆಯಲ್ಲಿ ಷಡ್ಯಂತ್ರ ಸ್ಕೆಚ್ ಕೂಡ ಹಾಕಿದ್ರು, ಬ್ಲೂ ಪ್ರಿಂಟ್ ರೆಡಿ ಆಗಿದ್ದೆ ಜಯಂತ್ ಮನೆಯಲ್ಲಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಲ್ಲಿ ಪ್ರಿಂಟ್ ರೆಡಿ ಆಯಿತು, ಯಾರ್ಯಾರು ಬಂದು ಭೇಟಿ ಆಗ್ತಾ ಇದ್ರು, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ತೆಗಿತಾ ಇದ್ದಾರೆ. ನೋಡಿ, ಮಲ್ಲಸಂದ್ರದ ಮನೆಯಲ್ಲಿ ಪಿತೂರಿ ಕೂಟ. ಸೊ ಮತ್ತೊಂದು ಕಡೆ ಬಗೆದಷ್ಟು ಬಯಲಾಗ್ತಾ ಇದೆ ಟಿ ಜಯಂತ್ ಮಾಹಿತಿ. ನೋಡಿ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು ಈ ರೀತಿಯಾದಂತಹ ಷಡ್ಯಂತ್ರ ನಡೆಸಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ಜಯಂತ್ ಪತ್ನಿಯ ಮೊಬೈಲ್ ಪಡೆದಿರುವಂತಹ ವಶಕ್ಕೆ ಪಡೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಬೆಂಗಳೂರಿನ ಜಯಂತ್ ಮನೆಯಲ್ಲಿ ಕೆಲ ದಾಖಲೆಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುರುಡೆ ಚಿನ್ನಯ್ಯ ಬೆಂಗಳೂರಿನಲ್ಲಿ ಇದ್ದ ಅನ್ನುವಂಥ ಮಾಹಿತಿ ಸಿಕ್ಕಿರುವ ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇರುವಂತ ಅಧಿಕಾರಿಗಳು. ನೋಡಿ, ಏನ್ ಸಿಕ್ಕಿದೆ ಅಲ್ಲ, ಏನೇನ್ ದಾಖಲೆಗಳು ಸಿಕ್ಕಿದೆ ಅಲ್ಲ, ಒಂದು ಕಡೆ ಜಯಂತ್ ಮೇಲೆ ಯಾಕೆ ಈ ರೀತಿಯಾದಂತಹ ಒಂದಿಷ್ಟು ಆರೋಪ ಕೇಳಿ ಬಂತು ಅಂತಂದ್ರೆ, ಚಿನ್ನಯ್ಯನಿಗೆ ಬುರುಡೆ ತಂದು ಕೊಟ್ಟಿದೆ ಇದೇ ಟಿ ಜಯಂತ್. ಸೊ ಹಾಗಾಗಿ ಯಾರು ಬುರುಡೆ ತಂದು ಕೊಟ್ಟರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕ ನಂತರ ಸೊ ಇದಕ್ಕೆ ಕೇವಲ ಇವನು ಪಾತ್ರಧಾರಿ, ಸೂತ್ರಧಾರರು ಬೇರೆಯವರಿದ್ದಾರೆ, ಸೊ ಈ ಪಾತ್ರಧಾರಿಯನ್ನ ನಾವು ತೆಗೆದುಕೊಂಡು ಹೋದ್ರೆ ಸೂತ್ರಧಾರಿಗಳು ತಾನಾಗೇ ಸಿಗ್ತಾರೆ ಅನ್ನುವಂಥದ್ದು ಎಸ್ ಐ ಟಿ ಅಧಿಕಾರಿಗಳಿಗೆ ಮನದಟ್ಟಾಯಿತು. ಸೊ ಹಾಗಾಗಿ ಆ ಮನದಟ್ಟ ಆದಂತಹ ಸಂದರ್ಭದಲ್ಲಿ ನೇರವಾಗಿ ಚಿನ್ನಯ್ಯನನ್ನ ಕರೆದುಕೊಂಡು ಟಿ ಜಯಂತ್ ಮನೆಗೆ ಬರ್ತಾರೆ. ಯಾಕಂದ್ರೆ ಬುರುಡೆ ಹೋಗಿದ್ದೆ ಇಲ್ಲಿಂದ ಅಲ್ವಾ. ಸೊ ಹಾಗಾಗಿ ಆ ಬುರುಡೆಯನ್ನ ಕೆದಕುವಂತ ಕೆಲಸವನ್ನ ಮಾಡ್ತಾರೆ. ಸೊ ಟಿ ಜಯಂತ್ ಮನೆಯಲ್ಲಿ ಒಂದಿಷ್ಟು ದಾಖಲೆಗಳು ಸಿಗುತ್ತೆ. ಆ ದಾಖಲೆಗೆ ಸಿಕ್ಕಿರುವಂತ ಪುರಾವೆಗಳೇನು, ನಿಜವಾಗ್ಲೂ ಕೂಡ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಏನಾದ್ರೂ ಒಂದಿಷ್ಟು ಷಡ್ಯಂತ್ರವನ್ನ ನಡೆಸ್ತಾ ಇದ್ರಾ, ಬ್ಲೂ ಪ್ರಿಂಟ್ ಇಲ್ಲಿಂದ ಪ್ರಾರಂಭ ಆಯ್ತಾ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ತನಿಖೆ ಆಗುತ್ತೆ, ಎಸ್ ಐ ಟಿ ಅಧಿಕಾರಿಗಳು ಕೂಡ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ನೋಡ್ತಾ ಹೋಗೋಣ. ಮತ್ತೊಂದು ಕಡೆ ಬ್ರೇಕಿಂಗ್ ಕೂಡ ಒಂದಿಷ್ಟು ಅಪ್ಡೇಟ್ ಆಗ್ತಾ ಇರುವಂಥದ್ದು. ಸೊ ಏನು ಬ್ರೇಕಿಂಗ್ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋಗೋಣ.
ನೆಕ್ಸ್ಟ್ ಹೋಗೋದಾದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆ ಜೊತೆಗೆ ವಿಡಿಯೋ ಚಿತ್ರೀಕರಣ ಕೂಡ ಆಗಿದೆ. ಎಸ್, ಕಂಪ್ಲೀಟ್ ದೃಶ್ಯಾವಳಿಗಳನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ, ಶೂಟ್ ಮಾಡ್ಕೊಂಡಿದ್ದಾರೆ. ಮಂಗಳೂರಿನಿಂದ ಅಧಿಕಾರಿಗಳನ್ನ ಕರೆತಂದು ಎಸ್ ಐ ಟಿ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಯಾವುದೇ ವ್ಯತ್ಯಾಸ ಆಗಬಾರದು ಅಂತ ಕರೆತಂದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಯಾವುದೇ ರೀತಿಯಾದಂತ ತೊಂದರೆ ತಕರಾರು ಆಗಬಾರದು ಅನ್ನುವಂತ ನಿಟ್ಟಲ್ಲಿ ಎಲ್ಲರನ್ನೂ ಕೂಡ ಕರೆತಂದಿದ್ದಾರೆ. ಸೋಕೋ ಸಿಬ್ಬಂದಿಯಾದ ಸುಮನ್, ಅರ್ಪಿತಾ, ಕಾವ್ಯಶ್ರೀ, ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಕಿರಣ್ ಅವರನ್ನು ಕೂಡ ಜೊತೆಗೆ ಕರೆತಂದಿರುವಂತದ್ದು. ಮಿತ್ತಬಾಗಿಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಅಜಿತ್ ಕೂಡ ಇವತ್ತು ಹಾಜರಾಗಿದ್ರು. ಎಸ್ ನೋಡಿ, ಈಗ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಜಾಣ ನಡೆಯನ್ನ ಇಡ್ತಾ ಇದ್ದಾರೆ.
ಎಸ್
ಎಲ್ಲೂ ಕೂಡ ಅವರು ಎಡವಿಲ್ಲ.
ಹ್ಮ್ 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 ಹ್ಮ್
ಡೇ ಒನ್ ಇಂದನೂ ಕೂಡ ಇವತ್ತಿನವರೆಗೂ ಕೂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಂದ್ರೆ ಅದು ಆ ರೀತಿನೇ ಇರುತ್ತೆ. ನೋಡಿ, ಒಂದು ಕಡೆ ಯಾವಾಗ ಸರ್ಕಾರ ಎಸ್ ಐ ಟಿ ಅಧಿಕಾರಿಗಳು ಅಂದ್ರೆ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ಬದಿಗೊತ್ತಿ ಈ ಪ್ರಕರಣವನ್ನ ಸಿಐಡಿಗೆ ಕೊಡೋಣ ಅಂತ ಚರ್ಚೆ ಕೂಡ ಆಯ್ತು.
ಹೌದು. ಓಕೆ. ಹ್ಮ್
ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ನಾವೇನ್ ಕಡಿಮೆ ಇಲ್ಲ, ಸಿಐಡಿಗಿಂತ ನಾವೇನ್ ಕಡಿಮೆ ಇಲ್ಲ, ನಾವು ಮಾಡ್ತೀವಿ, ನಮ್ಗೊಂದ್ ಸ್ವಲ್ಪ ಕಾಲಾವಕಾಶ ಬೇಕು.
ಹ್ಮ್ ನಾವು ತನಿಖೆಯನ್ನ ಮಾಡ್ತೀವಿ. ಹೌದು ಹೌದು.
ಯಾಕಂತಂದ್ರೆ ಇದು ಹದಿಮೂರು ವರ್ಷಗಳ ಪ್ರಕರಣ ಆಗಿರೋದ್ರಿಂದ ಎಲ್ಲೆಲ್ಲಿ ಹೇಗೆ ಹೇಗೆ ಹೋಗಿ ಸುತ್ಕೊಂಡಿದ್ಯೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮಗೂ ಕೂಡ ಟೈಮ್ ಬೇಕು, ನಮ್ಗೆ ಟೈಮ್ ಕೊಡಿ, ನಾವು ಮಾಡೇ ಮಾಡ್ತೀವಿ.
ಹೌದು,
ಏನಾಗಿದೆ ಏನಂತ ನಾವು ಕೂಡ ನಿಮ್ಗೆ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಕೊಡ್ತೀವಿ.
ಸರಿಯಾದಂತ ಮಾಹಿತಿಯನ್ನ ಕೊಡ್ತೀವಿ.
ಅಲ್ಲಿವರೆಗೂ ಕೂಡ ತಾಳ್ಮೆ ಇರ್ಲಿ ಅಂತಾನೂ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಹೇಳಿರುವಂತದ್ದು. ಹಾಗಾಗಿನೇ ನೋಡಿ, ಮಾಸ್ಕ್ ಮ್ಯಾನ್ ಕೊಡ್ತಾ ಇರುವಂತಹ ಹೇಳಿಕೆಗಳನ್ನ ಕಂಪ್ಲೀಟ್ ಆಗಿ ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ. ಅದನ್ನು ಬದಲು ಆಗ್ಬಾರ್ದು, ಇವತ್ತಿಂದ ಹೇಳಿಕೆ ನಾಳೆ ಒಂದು ಹೇಳಿಕೆ ಆದ್ರೆ
ಹೌದು, ಗೊಂದಲಗಳು ಇರಬಾರ್ದು ಅನ್ನುವಂಥ ಕಾರಣದಿಂದಾಗಿ.
ಹೌದು.
ಹ್ಮ್
ಹಾಗಾಗಿ ಈಗ ಚಿತ್ರೀಕರಣ ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮಂಗಳೂರಿನಿಂದ ಅಧಿಕಾರಿಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಕರೆತಂದಿದ್ದಾರೆ.
ಎಸ್ ಹ್ಮ್
ಆ ಏನು ಯಾವುದೇ ವ್ಯತ್ಯಾಸ ಆಗಬಾರ್ದು, ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಲ್ಲಿ, ಹಾಗೆ ಅವರ ಟೈಮ್ ವೇಸ್ಟ್ ಕೂಡ ಆಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಈ ನಡೆಯನ್ನ ಇಟ್ಟಿದ್ದಾರೆ.
ಎಸ್
ನೋಡಿ, ಸೋಕೋ ಸಿಬ್ಬಂದಿಯಾದಂತಹ ಸುಮನ್ ಹಾಗೆ ಅರ್ಪಿತಾ ಹಾಗೆ ಕಾವ್ಯಶ್ರೀ ಅವರು.
ಅರ್ಪಿತಾ.